OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ನಾನು ವಿದ್ಯಾಶ್ರೀ. ಇವತ್ತಿನ ದಿನ ನಾನು ನಿಮಗೆ ತಿಳ್ಸಕ್ ಬಂದಿರೋ ಅಂಥದ್ದು ಮುದ್ರಾ ಯೋಗದ ಕುರಿತಾಗಿ. ಏನಪ್ಪ ಮುದ್ರೆಗಳೆಂದರೆ ಏನು, ಮುದ್ರೆಗಳಿಂದ ಏನು ಯೂಸ್ ಆಗುತ್ತೆ, ಮುದ್ರೆಗಳಿಂದ ಹೇಗೆ ಕಾಯಿಲೆ ನಿವಾರಣೆ ಆಗುತ್ತೆ, ನಿಜವಾಗ್ಲೂ ಮುದ್ರೆಗಳು ನಮ್ಮ ದೇಹಕ್ಕೆ ಕೆಲಸ ಮಾಡುತ್ತಾ ಅನ್ನೋದಾದ್ರೆ ಖಂಡಿತವಾಗಿಯೂ ಅದು ಹೌದು. ಅದು ಹೇಗೆ ಅಂತ ಇವತ್ತಿನ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಮುದ್ರಾ ಯೋಗ ಮುದ್ರೆಗಳು ಅಂತ ಬಂದಾಗ ಅದರಲ್ಲಿ ಹಲವು ವಿಧಗಳಿದೆ. ಸೊ ನಮ್ಮಲ್ಲಿ ಹಲವು ಗ್ರಂಥಗಳಿದೆ. ಅದರಲ್ಲಿ ಗೇರಂಡ ಸಂಹಿತೆ ಆಗಿರಬಹುದು, ಹಾಗೆ ಶಿವ ಸಂಹಿತೆ ಆಗಿರಬಹುದು, ಸೊ ಹಾಗೆ ಇನ್ನಿತರ ಹಲವು ಗ್ರಂಥಗಳು ಈ ಮುದ್ರೆಗಳ ಕುರಿತಾಗಿ ಹೇಳ್ತಾ ಹೋಗುತ್ತೆ. ಸೊ ಯೋಗದಲ್ಲಿ ಮುದ್ರೆಗಳು ಅತ್ಯಧಿಕವಾಗಿ ಮುಖ್ಯವಾದಂಥದ್ದಾಗಿದೆ, ಹಾಗೆ ಅದರ ಶಕ್ತಿ ಸಹನೂ ಅತ್ಯಧಿಕವಾಗಿದೆ. ಸೊ ಹೀಗಿರುವಾಗ ಈ ಮುದ್ರೆಗಳೆಂದರೆ ಯಾವ ರೀತಿಯ ಮುದ್ರೆಗಳಿದೆ, ಸೊ ಇದೆಲ್ಲದರನ್ನು ನಾವಿವತ್ತಿನ ದಿನ ತಿಳ್ಕೊಳ್ಳೋಣ. ಮೊದಲಿಗೆ ಮುದ್ರೆಗಳು ಅಂದಾಗ ಸೊ ಅದರಲ್ಲಿ ನಾವು 5 ರೀತಿಯ ಮುದ್ರೆಗಳನ್ನ ನಾವು ನೋಡ್ತೀವಿ. ಸೊ ಅದರಲ್ಲಿ ಹಸ್ತ, ಕಾಯ, ಮನ, ಬಂಧ, ಸೊ ಈ ರೀತಿಯ ಮುದ್ರೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಹೀಗಿರುವಾಗ ಸೊ ಈ ಮುದ್ರೆಗಳಂದ್ರೆ ಏನು, ಇದರ ಯಾವ್ಯಾವ ಮುದ್ರೆಗಳು ಇದರಲ್ಲಿ ಬರುತ್ತೆ ಅನ್ನೋದಾದ್ರೆ ಮೊದಲಿಗೆ ನೋಡಿ ಹಸ್ತ ಮುದ್ರೆಗಳು ಅಂತ ಹೇಳ್ತೀವಿ. ಸೊ ಹಸ್ತ ಮುದ್ರೆಗಳು ಬಂದಾಗ ಏನಾಗುತ್ತೆ ಅಂತಂದ್ರೆ ಪಂಚಭೂತಗಳನ್ನ ಬ್ಯಾಲೆನ್ಸ್ ಮಾಡುವುದಕ್ಕಾಗಿ ನಾವು ಹಸ್ತಗಳನ್ನು ಬಳಸಿ, ಬೆರಳುಗಳನ್ನು ಬಳಸಿ ನಾವು ಮಾಡುವಂತಹ ಮುದ್ರೆಗಳನ್ನ ಹಸ್ತ ಮುದ್ರೆಗಳು ಅಂತನ್ಬಿಟ್ಟು ಹೇಳ್ತೀವಿ. ಸೊ ಅಂತಹ ಹಸ್ತ ಮುದ್ರೆಗಳು ಯಾವ್ದಪ್ಪ ಅಂತಂದ್ರೆ ಸೊ ಅದು ಪೃಥ್ವಿ ಮುದ್ರೆ ಆಗಿರಬಹುದು, ವಾಯು ಮುದ್ರೆ ಆಗಿರಬಹುದು, ಹಾಗೆ ಆಕಾಶ ಮುದ್ರೆ ಆಗಿರಬಹುದು, ಹಾಗೆ ಚಿನ್ಮುದ್ರೆ ಆಗಿರಬಹುದು. ಸೊ ಈ ರೀತಿಯ ಎಲ್ಲ ಮುದ್ರೆಗಳು ಹಸ್ತದಿಂದ ಮಾಡುವಂತದನ್ನ ಹಸ್ತ ಮುದ್ರೆಗಳು ಅಂತನ್ಬಿಟ್ಟು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಮನೋಮುದ್ರೆಗಳು ಅಂತನ್ಬಿಟ್ಟು ಬರುತ್ತೆ. ಸೊ ಮನೋಮುದ್ರೆಗಳು ಅಂದ್ರೆ ಏನಪ್ಪಾ ಅಂತಂದ್ರೆ ಸೊ ನಮ್ಮ ಮುಖದಲ್ಲಿರುವಂತಹ ಭಾಗಗಳನ್ನ, ಅಂದ್ರೆ ನಾಲಿಗೆ ಆಗಿರಬಹುದು, ಕಿವಿ ಆಗಿರಬಹುದು, ಹಾಗೆ ಕಣ್ಣಾಗಿರಬಹುದು, ಸೊ ಇದನ್ನ ಬಳಸಿ ಮಾಡುವಂತಹ ಈ ಒಂದು ಪಂಚ ಜ್ಞಾನೇಂದ್ರಿಯಗಳು ಅನ್ನೋದೇನಿದೆ, ಸೊ ಇದನ್ನ ಮಾಡಿ ಬಳಸುವಂತಹ ಒಂದು ಮುದ್ರೆಗಳನ್ನ ನಾವೇನ್ ಹೇಳ್ತೀವಿ ಅಂದ್ರೆ ಸೊ ಅದನ್ನ ಮನೋಮುದ್ರೆಗಳು ಅಂತನ್ಬಿಟ್ಟು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಕಾಯ ಮುದ್ರೆಗಳು ಅಂತನ್ಬಿಟ್ಟು ಹೇಳ್ತೀವಿ. ಸೊ ಏನಪ್ಪ ಕಾಯ ಮುದ್ರೆಗಳು ಅಂದ್ರೆ ನಮ್ಮ ದೇಹನ ಅಂಗಾಂಗಗಳನ್ನು ಬಳಸಿ ಸೊ ಅದನ್ನ ಒಂದು ಪೋಸ್ಚರ್ಸ್ ಅಂದ್ರೆ ಸೊ ಯೋಗದ ರೀತಿಯಾಗಿ ಬಳಸಿ ಮಾಡುವಂತಹ ಮುದ್ರೆಗಳನ್ನ ಏನ್ ಹೇಳ್ತೀವಿ ಅಂತಂದ್ರೆ ಸೊ ಅದನ್ನ ಕಾಯ ಮುದ್ರೆಗಳು ಅಂತನ್ಬಿಟ್ಟು ಹೇಳ್ತೀವಿ. ಸೊ ಇನ್ನ ನಾವು ಬಂಧಗಳು ಅಂತನ್ಬಿಟ್ಟು ಹೇಳ್ತೀವಿ. ಅಂದ್ರೆ ಪ್ರಾಣವಾಯುವನ್ನು ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ಗೆ ಬಂಧಿಸಿ ಸೊ ಅಲ್ಲಿ ಕೆಲವೊಂದು ಒಳ್ಳೆ ಒಂದು ಆಕ್ಸಿಜನ್ಗಳಿಂದ ಒಂದು ಉತ್ತಮವಾದಂಥ ವೈಬ್ರೇಷನ್ಗಳನ್ನು ಉಂಟು ಮಾಡುವಂತಹ ಈ ಒಂದು ಮುದ್ರೆಗಳನ್ನ ಏನಂತ ಹೇಳ್ತೀವಿ ಅಂದ್ರೆ ಬಂಧಗಳು ಅಂತನ್ಬಿಟ್ಟು ಹೇಳ್ತೀವಿ. ಸೊ ಅದರಲ್ಲಿ ಏನಾಗಿರ್ಬೋದು, ಜಾಲಾಂತರ ಬಂಧ ಆಗಿರಬಹುದು, ಉಡ್ಯಾನ ಬಂಧ ಆಗಿರಬಹುದು, ಮೂಲ ಬಂಧ ಆಗಿರಬಹುದು. ಸೊ ಇದೆಲ್ಲದನ್ನು ನಾವು ಬಂಧಗಳಲ್ಲಿ ನೋಡ್ತೀವಿ. ಸೊ ಈ ರೀತಿಯಾಗಿ ಮುದ್ರೆಗಳು ಅಂತ ತಗೊಂಡಾಗ ಸೊ ಇದರಲ್ಲಿ ಯಾವ್ಯಾವ ಮುದ್ರೆಗಳು ಬರುತ್ತೆ ಅಂತಂದ್ರೆ ಸೊ ಅದರಲ್ಲಿ ಹಸ್ತ ಮುದ್ರೆಗಳು, ಕಾಯ ಮುದ್ರೆಗಳು, ಮನೋಮುದ್ರೆಗಳು, ಬಂಧಗಳು ಈ ರೀತಿಯಾಗಿ ನಾವು ನೋಡ್ತಾ ಹೋಗ್ತೀವಿ. ಸೊ ಹೀಗಿರುವಾಗ ಸೊ ಆಧ್ಯಾತ್ಮಿಕವಾಗಿ ನಾವು ತಗೊಂಡಾಗ ಆಧ್ಯಾತ್ಮಿಕ ಉನ್ನತಿ, ಸಾಧನೆಗಳು, ಸಿದ್ಧಿ ಅಂತ ತಗೊಂಡಾಗ ಏನಾಗುತ್ತೆ ಅಂದರೆ ಹಸ್ತಮುದ್ರೆಗಳನ್ನು ಹೊರತುಪಡಿಸಿ ಇನ್ನು ಕಾಯ ಮುದ್ರೆ, ಮನೋಮುದ್ರೆ, ಬಂಧಗಳು ಅನ್ನೋದು ತುಂಬಾನೇ ಅಲ್ಲಿ ಕೆಲಸ ಮಾಡುತ್ತೆ. ಪಂಚಭೂತಗಳನ್ನು ನಾವು ಬ್ಯಾಲೆನ್ಸ್ ಮಾಡುವಲ್ಲಿ ಹಸ್ತಮುದ್ರೆಗಳನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡುವುದು, ಹಸ್ತಮುದ್ರೆಗಳನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬರ್ತಾ ಇದ್ದೀನಿ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಒಂದೊಂದೇ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡಿ ನಮ್ಮಲ್ಲಿರುವಂತಹ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಣ. ಮುಂದಿನ ಸಂಚಿಕೆಯನ್ನು ನೋಡ್ತಾ ಇರಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.